Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ. ಆದರೆ ನೀವೆಲ್ಲರೂ ಕೂಡ ಸೇಫಾಗಿ, ಹೆಲ್ದಿಯಾಗಿ, ಹ್ಯಾಪಿಯಾಗಿರಿ ಅಂತ ಹೇಳಿ ಕೇಳ್ಕೊತೀನಿ. ಈ ಒಂದು 4 ದಿನ ಏನಿದೆ ನಮ್ಮ ಲೈಫಲ್ಲಿ ತುಂಬಾ ಒಂದು ಪಾಠನೇ ಕಲಿಸ್ತು. ಹಾಗೆ ಈ ಥರ ಸಿಚುವೇಶನ್ ಯಾರಿಗೂ ಕೂಡ ಬರೋದು ಬೇಡ ಅನ್ನೋ ಥರ ಫೀಲ್ ಆಯಿತು. ತುಂಬ ಅಂದರೆ ತುಂಬಾ ಕಷ್ಟದ ದಿನಗಳಂತ ಹೇಳ್ಬೋದು ಈ ಒಂದು 4 ದಿನ. ಯಾಕಂತಂದರೆ ಯಾವತ್ತೂ ಕೂಡ ನಾನು ಇದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡ್ಕೊಂಡಿರಲ್ಲ, ಮಾಡ್ಕೊಳೋದಕ್ಕೂ ಆಗೋದಿಲ್ಲ. ಆ ಥರ ಸಿಚುವೇಶನ್ಸ್ ಎಲ್ಲ ಈ ಒಂದು 4 ದಿನದಲ್ಲಿ ಬಂದೋಯಿತು. ಯಾರ ಕಣ್ಣಲ್ಲಿ ಕಣ್ಣೀರನ್ನ ನೋಡಿರಲಿಲ್ಲ ಇಷ್ಟು ದಿನ, ಸೊ ಅವ್ರ ಕಣ್ಣುಗಳಲ್ಲಿ ಕಣ್ಣೀರನ್ನು ಸಹ ನಾನು ನೋಡೋದಕ್ಕೆ ಆಯಿತು. ಏನಾಯಿತು ಎಂತ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ಫ್ಯಾಮ್ಲಿ ಮೇಲೆ ನಿಮ್ಮ ಎಲ್ಲರ ಆಶೀರ್ವಾದ ಇರಲಿ ಅಂತಲೂ ಕೂಡ ಕೇಳ್ಕೊತೀನಿ. ಭ್ರಮರನ್ನು ನೋಡ್ತಾ ಇರ್ಬೋದು, ಯಾಕಿಷ್ಟು ಸಪ್ಪಗಿದ್ದಾಳೆ, ಯಾಕೆ ಅಳ್ತಾ ಇದ್ದಾಳೆ ಅಂತ ನಿಮಗೂ ಅನಿಸ್ಬೋದು. ಏನಂದರೆ ಅವಳು ಗುರುವಾರ ಅವಳದು ಆ್ಯನ್ಯುವಲ್ ಡೇ ಇತ್ತು, ಆಯಿತಾ. ಸೊ ಗುರುವಾರ ಆ್ಯನ್ಯುವಲ್ ಡೇನ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನೈಟ್ ನಾವು ಮನೆಗೆ ರಿಟರ್ನ್ ಆದ್ವಿ. ಸೊ ಮನೆಗೆ ನೈಟ್ ರಿಟರ್ನ್ ಆದಮೇಲೆ ಒಂದು 9:30 10 ಗಂಟೆ ಅನ್ನೋಷ್ಟು ನಾವು ರೀಚ್ ಆದ್ವಿ ಮನೆಗೆ. ಬಂದಮೇಲೆ ಅವಳು ಸ್ವಲ್ಪ ಊಟ ಗೀಟ ಎಲ್ಲ ಮಾಡಿಸ್ಬಿಟ್ಟು ಮಲಗಿಸ್ದೆ. ಅದಾದಮೇಲೆ ಸ್ಟಾರ್ಟ್ ಆಗಿದ್ದು ನೋಡಿ, ರಾತ್ರಿ 2 ಗಂಟೆಯಿಂದ ಅವಳಿಗೆ ಹುಷಾರಿಲ್ಲ. ರಾತ್ರಿ 2 ಗಂಟೆಯಿಂದನೂ ಕೂಡ ತುಂಬ ಅಂದರೆ ತುಂಬ ಜ್ವರ, ವಿಪರೀತ ಜ್ವರ, ಫುಲ್ ನಡುಗ್ತಾ ಇದ್ದಾಳೆ. ಅದಾದಮೇಲೆ ನಾವು ಬೆಳಗ್ಗೆನೇ ನಾನು ಒಂದು 6 ಗಂಟೆ ಹಂಗೇ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ಮನೆಗೆ ಕರ್ಕೊಂಬಂದೆ. ಆವಾಗ ಅಲ್ಲಿ ಚೆಕ್ ಮಾಡಿದಾಗ 104 ಡಿಗ್ರಿ ಇದೆ ಅಂತ ಹೇಳಿದರು ಜ್ವರ. ಸರಿ ಅಂದ್ಬಿಟ್ಟು ಶಿರಪೆಲ್ಲ ತಗೊಂಡು ಅವಳನ್ನ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಅವ್ರು ಏನೇನು ಕೊಟ್ಟಿದ್ದಾರೆ ಅದೆಲ್ಲ ತೊಗೊಂಬಂದೆ. ವಿಪರೀತ ವಾಮಿಟಿಂಗು, ಜ್ವರ ಎಲ್ಲ ಇತ್ತು. ಮನೆಗೆ ಬಂದಮೇಲೆ ಸ್ವಲ್ಪ ಶಿರಪೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಆ್ಯಕ್ಟಿವ್ ಆದಳು. ಅದೇ ಈ ಥರ ಏನಾದರೂ ಒಂದು ಸ್ವಲ್ಪ ಆಟ ಸಾಮಾನು ತೊಗೊಂಡು ಆಟ ಆಡೋದು ಹಂಗೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಓಕೆ, ನನ್ನ ಮಗಳು ಆರಾಮಾಗ್ತಿದ್ದಾಳೆ ಬಿಡು ಅಂತ ಹೇಳಿ ಅವತ್ತು ಒಂದಿನ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅದು ಶುಕ್ರವಾರ ದಿನ. ಶುಕ್ರವಾರ ದಿನ ಸ್ವಲ್ಪ ಪರವಾಗಿರಲಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಶಿರಪೆಲ್ಲ ಹಾಕಿದ ಮೇಲೆ ಡೇ ಫುಲ್ ಚೆನ್ನಾಗೇ ಇದ್ಲು. ನೆಕ್ಸ್ಟ್ ಅದಾದಮೇಲೆ ಯಾವ ಥರ ಚೇಂಜ್ ಆದ್ಲು ಅಂದರೆ, ನಮ್ಮ ಕೈ ಕಾಲು ಕೂಡ ಆಡ್ತಾಯಿಲ್ಲ. ಸೊ ಆ ಥರ ಎಲ್ಲ ಚೇಂಜ್ ಆದ್ಲು. ಅವಳ ಪಾಡಿಗೆ ಅವಳು ಇವಾಗ ಆಟ ಆಡ್ತಾ ಇದ್ಲಲ್ಲ, ಸೊ ಆ ಟೈಮಲ್ಲಿ ಓಕೆ, ನನ್ನ ಪಾಡಿಗೆ ನಾನು ಏನಾದರೂ ಕೆಲಸ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಅಡುಗೆನಾದ್ರು ಮಾಡೋಣ ಅಂತ ಹೇಳಿ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೆ. ಸ್ವಲ್ಪ ಸೊಪ್ಪೆಲ್ಲ ತಂದುಬಿಟ್ಟು ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಸ್ವಲ್ಪ ಎಣ್ಣೆ ಹಾಕಿ ಇವಾಗೆಲ್ಲ ಒಗ್ಗರಣೆ ಕೊಡೋಣ ಅಂತ ಹೇಳಿ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಫೋನ್ ಕೂಡ ಎಲ್ಲಿ ಇಟ್ಕೋಬೇಕು ಅನ್ನೋದು ಕೂಡ ನನ್ನ ತಲೆಗೆ ಓಡ್ತಾನೆ ಇರಲಿಲ್ಲ ಆ ಟೈಮಲ್ಲಿ. ಯಾಕಂದರೆ ಫುಲ್ ಮೈಂಡೆಲ್ಲ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು. ಮಕ್ಕಳು ನೋಡಿದರೆ ಈ ಥರ ಹುಷಾರಿಲ್ಲ ಏನಿಲ್ಲ, ಮೇನ್ ಏನಂದರೆ ಭ್ರಮರ ಯಾವಾಗಲೂ ಕೂಡ 24 ಅವರ್ಸ್ ಆ್ಯಕ್ಟಿವ್ ಆಗಿರ್ತಾಳೆ. ಅಂಥವಳು ಸಡನ್ನಾಗಿ ಆ ಥರ ಫುಲ್ ಡಲ್ ಆಗಿಬಿಟ್ಟು ತುಂಬ ಜ್ವರದಲ್ಲಿ ಬಳಲ್ತಾ ಇದ್ದರೆ ನಮಗೆ ಹೇಗಾಗಬೇಡ ಹೇಳಿ. ಅದರಲ್ಲಿ ಅವಳು ಯಾವತ್ತೂ ಕೂಡ ಹಂಗಿರೋಳೇ ಅಲ್ಲ. ಅವಳಿಗೆ ಎಷ್ಟೇ ಜ್ವರ ಬಂದರೂ ಕೂಡ ಎದ್ದು ಓಡಾಡೋಳು, ಮಾತಾಡೋಳು, ಹಾಗೆಲ್ಲ ಮಾಡ್ತಾಯಿದ್ಲು. ಅಂಥವಳು ಸಡನ್ನಾಗಿ ಆ ಥರ ನೋಡೋದಕ್ಕೆ ಯಾರಿಗಾಗಲಿ ಹೆಂಗೆ ಅನಿಸುತ್ತೆ ಹೇಳಿ. ಅದರಲ್ಲಿ ನಾನು ಎತ್ತಿರೋಳು, ನನಗೆ ಹೆಂಗಾಗಬೇಡ ನೋಡಿ, ಅವಳ ಮುಂದೆ ಹೇಳ್ಕೊಳೋಂಗೂ ಇಲ್ಲ. ಸೊ ನಾನು ಹೇಳ್ಕೊಂಡ್ರೆ ಅವಳು ಒಂದು ಸ್ವಲ್ಪ ಇನ್ನೂ ವೀಕ್ ಆಗ್ತಾಳೆ. ಆಮೇಲೆ ಅಮ್ಮನೂ ಕೂಡ ವೀಕ್ ಆಗ್ತಾರೆ. ಅಮ್ಮಂಗೆ ಏನಂದರೆ ಮೇನ್ ನನಗಾಗಲಿ, ನನ್ನ ಮಕ್ಕಳಿಗಾಗಲಿ, ನಮ್ಮ ಮನೆಯವ್ರಿಗಾಗಲಿ ಏನೂ ಆಗಬಾರ್ದು, ಅವರು ಆರೋಗ್ಯವಾಗಿರ್ಬೇಕನ್ನೋದು ಅವರು ಇದು. ಒಂದು ಸ್ವಲ್ಪ ಏನಾದರೂ ನಾವು ಸ್ವಲ್ಪ ಹೆಲ್ತಲ್ಲಿ ಏನಾದರೂ ಇಶ್ಯೂ ಬಂದು ಏನಾದರೂ ಪ್ರಾಬ್ಲಮ್ ಆಯ್ತಂದರೆ ನಮಗಿಂತ ಜಾಸ್ತಿ ಸಫರ್ ಪಡೋದು ಅವರು. ಅವರು ಊಟನೇ ಬಿಟ್ಬಿಡ್ತಾರೆ ಅವಾಗೆಲ್ಲ. ಅದನ್ನ ತುಂಬ ಸಲ ನೋಡಿದ್ದೀನಿ, ಊಟನೇ ಬಿಟ್ಬಿಡ್ತಾರೆ, ನಮ್ಮದೇ ಚಿಂತೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಓಕೆ, ನಾನು ಸುಮ್ಮನೆ ಸಪ್ಪಗಾಗಿಬಿಟ್ಟೆ ಅಂದರೆ ಅವರು ಸ್ವಲ್ಪ ಡಲ್ ಆಗ್ತಾರೆ ಅಂದ್ಬಿಟ್ಟು ನಾನು ಆದಷ್ಟು ನನ್ನನ್ನು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಏನು ಕೆಲಸ ಆಗುತ್ತೋ ಅದೆಲ್ಲ ಕೆಲಸ ಮಾಡ್ಕೊಳೋದು ಹಾಗೆಲ್ಲ ಮಾಡ್ತಾಯಿದ್ದೀನಿ. ಒಂದು ಕಡೆ ಈ ಕಡೆ ಸಾಂಬಾರಿಗೆ ಇಟ್ಕೊಂಡೇ ರೈಸ್ಗೂ ಇಡೋಣ ಅಂತ ಹೇಳ್ಬಿಟ್ಟು ರೈಸ್ಗೂ ಕೂಡ ಇಡ್ತಾಯಿದ್ದೀನಿ. ಯಾಕಂದರೆ ಸಾಂಬಾರಾಗೋ ಟೈಮಲ್ಲೇ ರೈಸ್ ಕೂಡ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ. ಮತ್ತು ಇವಾಗ ಫಸ್ಟು ಈಗ ಸಾಂಬಾರಿಗೇನು ಮಸ್ತಿಕ್ಕಿದ್ನೋ ಅದನ್ನು ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದು ನಮ್ಮ ಮನೇಲಿ ಹಸಿಮೆಣ್ಸಿನ್ಕಾಯಿ ಹಾಕಿರೋ ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ನಾನು ಸಾಂಬಾರು ಜಾಸ್ತಿ ಮಾಡ್ತೀನಿ. ಖಾರದ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ, ಬಟ್ ಏನಂದರೆ ನಮ್ಗೆ ಅಷ್ಟೊಂದು ಟೇಸ್ಟ್ ಅಂತ ಅನಿಸಲ್ಲ. ಹಾಗಾಗಿ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ ಸಾಂಬಾರು ಮಾಡೋದು. ಟ್ರೈಪೋಡ್ ಕೂಡ ಇವಾಗ ಸ್ವಲ್ಪ ಮುರಿದೋಗಿದೆ. ನನ್ನ ಕೈಗಿಂತ ಜಾಸ್ತಿ ಆ ಟ್ರೈಪೋಡ್ ನನ್ನ ಮಕ್ಳ ಕೈಯಲ್ಲಿ ಹೋಗೋದು ಜಾಸ್ತಿ. ಅವ್ರಿಗೇನು ಹೇಳೋಂಗಿಲ್ಲ, ಮತ್ತು ಅವ್ರು ಬೇಜಾರಾಗ್ತಾರಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾಗ್ತೀನಿ. ತುಂಬ ಒಂದೊಂದು ಸಲ ಗದರಿಸ್ತೀನಿ, ಬೇಡಪ್ಪ ಹಂಗೆಲ್ಲ ತೊಗೋಬಾರ್ದು, ಅದು ಆಟ ಆಡೋಂಥ ಸಾಮಾನಲ್ಲ, ವೀಡಿಯೋ ಮಾಡೋದಕ್ಕೆ ಬೇಕಂದರೂ ಕೂಡ ಕೆಲವೊಂದು ಸಲ ಕೇಳಲ್ಲ. ಆ ಟೈಮಲ್ಲಿ ಏನೂ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಸುಮ್ಮನಾಗ್ಬಿಡ್ತೀನಿ. ಈ ಕಡೆ ಸಾಂಬಾರು ಕೂಡ ಆಗ್ತಾ ಇತ್ತಲ್ಲ, ಇನ್ನೊಂದು ಕಡೆ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಅನ್ನ ಸಾಂಬಾರು ಆಯಿತು ಅಂದರೆ ಅವ್ಳಿಗೆ ಊಟ ಮಾಡಿಸೋಣ ಅಂತ ಹೇಳಿ ಅದಕ್ಕೋಸ್ಕರ ಇವಾಗ ಬಿಸಿ ಅನ್ನಕ್ಕೆ ಇಟ್ಟಿದ್ದೀನಿ. ಸಾಂಬಾರು ಕುದ್ದು ಒಂದು 5-10 ನಿಮಿಷ ಅನ್ನೋಷ್ಟ್ರಲ್ಲಿ ರೈಸ್ ಕೂಡ ಆಗುತ್ತಲ್ಲ, ಆವಾಗ ಇಬ್ರಿಗೂ ಊಟ ಮಾಡಿಸ್ಬೋದು. ಅದಕ್ಕೋಸ್ಕರ ಆವತ್ತು ರಜಾ ಇತ್ತು ಫ್ರೈಡೇ, ಯಾಕಂದರೆ ಗುರುವಾರ ಆ್ಯನ್ಯುವಲ್ ಡೇ ಫಂಕ್ಷನ್ ಆಗಿತ್ತಲ್ವ. ಸೊ ಆ್ಯನ್ಯುವಲ್ ಡೇ ಫಂಕ್ಷನ್ ಆದಮೇಲೆ ಒಂದು ದಿನ ರಜಾ ಕೊಟ್ಟಿದ್ದರು. ಅದಾದಮೇಲೆ ಸ್ಯಾಟರ್ಡೇ ಇತ್ತು. ಸ್ಯಾಟರ್ಡೇ ಅಂತೂ ಮತ್ತೆ ಮಕ್ಕಳು ಯಾರೂ ಹೋಗೋದೂ ಇಲ್ಲ.
ಹಾಗಾಗಿ ಇನ್ನೇನು ಬಿಡು, ಮತ್ತೆ ಮಂಡೇ ರಿಪಬ್ಲಿಕ್ ಡೇ, ಸೊ ನೋಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇವಾಗ ಭ್ರಮರನ ಕೂರಿಸ್ಕೊಂಡು ಊಟ ಮಾಡಿಸೋಣ ಅಂತ ಹೇಳಿ ರೈಸೆಲ್ಲ ಹಾಕ್ಕೊಂಡು ಈಗ ಊಟ ಮಾಡಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅವಳು ಸುಮ್ಮನೆ ಇರ್ತಾ ಇರಲಿಲ್ಲ ರಾತ್ರಿ ಎಲ್ಲ, ಹಾಗಾಗಿ ಅಮ್ಮ ಜೋಲಿ ಕೂಡ ಕಟ್ಟಿದ್ದಾರೆ. ಜೋಲೀಲಿ ಆಟ ಆಡ್ತಾಳೆ ಮತ್ತು ಇಲ್ಲಾಂದರೆ ಜೋಲೀಲಿ ಮಲ್ಕೊತಾಳೆ ಅಂದ್ಬಿಟ್ಟು ನಾನಿವಾಗ ಜೋಲೀಲಿ ಕೂರಿಸ್ಬಿಟ್ಟೇನೆ. ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಅವಳು ಊಟ ಮಾಡೋಕ್ಕೂ ಕೂಡ ಹಿಂದೆ ಮುಂದೆ ಮಾಡ್ತಾಯಿದ್ಲಮ್ಮ, ಬೇಡಮ್ಮ ಬೇಡಮ್ಮ ಅಂತ ಹೇಳ್ತಾಯಿದ್ಲು. ಮತ್ತು ಊಟ ಬಿಟ್ಟರೆ ಸರಿ ಹೋಗಲ್ಲ, ಊಟ ಮಾಡಮ್ಮ ಅಂತ ಹೇಳಿದ್ದಕ್ಕೆ ಊಟ ಮಾಡ್ತಾ ಇದ್ದಾಳೆ. ಅವಳು ಊಟ ಇವಾಗ ಹುಷಾರಿಲ್ಲ ಅಂತಂದರೆ ಸ್ವಲ್ಪ ಫುಲ್ ಆ್ಯಕ್ಟಿವ್ ಅನ್ನೋದು ಇರೋದೇ ಇಲ್ಲ. ಮತ್ತು ಊಟನೂ ಅಷ್ಟೇ, ಅಷ್ಟಕ್ಕಷ್ಟೇ ಮಾಡೋದು. ನಾನು ಊಟ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಪ್ಲೇಟಲ್ಲಿ ಹಾಕ್ಕೊಂಬಂದ್ಬಿಟ್ಟಿದ್ದೀನಿ. ಅವಳು ವೀಡಿಯೋ ಇರೋದಕ್ಕೆ ಸುಮ್ಮನೆ ತಿಂತಾ ಇದ್ದಾಳೆ. ವೀಡಿಯೋ ಆಫ್ ಮಾಡಿದರೆ ಸಾಕು ಅನ್ನೋ ಥರ ಆಗಿದೆ ಅವಳಿಗೆ. ವೀಡಿಯೋ ಆಫ್ ಮಾಡಿಬಿಟ್ಟು ಅವಳು ತಿನ್ನೋದಿಲ್ಲ. ಅವಳಿಗೇನೆಂದರೆ ವೀಡಿಯೋದಲ್ಲಿ ಅವಳು ಒಂಥರ ಕಾಣಬಾರ್ದು, ನಾನು ಪಾಸಿಟಿವ್ ಆಗಿರ್ಬೇಕು ಅನ್ನೋದು ಅವಳ ಮೈಂಡಲ್ಲಿ ಯಾವಾಗಲೂ ಇರುತ್ತೆ. ಹಾಗಾಗಿ ಅವಳು ವೀಡಿಯೋ ಮುಂದೆಯೇ ಸ್ವಲ್ಪ ಈ ಥರ ವೀಡಿಯೋ ಏನಾದ್ರು ಮಾಡ್ತಾಯಿದ್ದೀನಿ ಅಂದರೆ ಸುಮ್ಮನೆ ಊಟ ಮಾಡ್ತಾಳೆ, ಇಲ್ಲಾಂದರೆ ಊಟ ಮಾಡಲ್ಲ ಅವಳು. ಹಾಗಾಗಿ ವೀಡಿಯೋ ಆನ್ ಮಾಡಿಕೊಂಡು ಊಟ ಮಾಡಿಸ್ತಾ ಇದ್ದೀನಿ. ಅದಾದಮೇಲೆ ಅವತ್ತು ಶುಕ್ರವಾರ ರಾತ್ರಿ ನೋಡಿ ಫ್ರೆಂಡ್ಸ್ ಹೆಂಗಾಯಿತು ಅಂದರೆ, ರಾತ್ರಿ ಫುಲ್ ನಡುಗ್ತಾ ಇದ್ದಾಳೆ, ಫುಲ್ಲು ಜ್ವರ ಅಂದರೆ ಜ್ವರ. ಅಷ್ಟೊತ್ತಲ್ಲೇ ನಾನು ಕೈಯಲ್ಲಿ ಯಾವ ಸಿಗುತ್ತೋ ಕಾಟನ್ ಬಟ್ಟೆ ಅದನ್ನು ತೊಗೊಂಡು ಸ್ವಲ್ಪ ಬಿಸಿನೀರನ್ನ ಉಗುರು ಬೆಚ್ಚಗೆ ಮಾಡಿಕೊಂಡು ಅವಳಿಗೆ ತಲೆಗೆ ಬಟ್ಟೆ ಹಾಕಿ ಕೂತ್ಕೊಂಡಿದ್ದೀನಿ ಅವಳನ್ನ ನೋಡಿಕೊಂಡೇನೆ. ಯಾಕಂತಂದರೆ ಅವಳು ಜ್ವರ ಇರೋದ್ರಿಂದ ತುಂಬ ನಡುಗ್ತಾ ಇದ್ಲು. ನನಗೂ ಕೂಡ ಕೈ ಕಾಲು ಆಡ್ತಾ ಇರಲಿಲ್ಲ. ಇದೇನಪ್ಪ ಸಡನ್ನಾಗಿ ಇಷ್ಟೊಂದು ಜ್ವರ ಬಂದುಬಿಟ್ಟಿದೆ ಅಲ್ಲ ಅಂತ ಹೇಳಿ ಮೈ ತುಂಬ ಅಂದರೆ ತುಂಬ ಸುಡ್ತಾ ಇದೆ. 2 ಬೆಡ್ಶೀಟ್ ಹೊಚ್ಚಿದ್ದೀನಿ, ಆದರೂ ಕೂಡ ನಡುಗ್ತಾ ಇದ್ದು ಜ್ವರಕ್ಕೆ. ಮತ್ತು ಇವಾಗ ಜ್ವರ ಜಾಸ್ತಿ ಇತ್ತಂದರೆ ನಾವು ಹಾಗೆ ಬಿಡಬಾರ್ದು, ಅದು ತಲೆಗೆಲ್ಲ ಇದಾಗುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ಬಟ್ಟೆನ ಹಾಕ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಕಂಟ್ರೋಲ್ ಮಾಡೋಣ ಅಂತ ಹೇಳಿ. ಈ ಥರ ತುಂಬ ಜ್ವರ ಇತ್ತು ಅಂದರೆ ಯಾವಾಗಲೂ ಕೂಡ ತಣ್ಣೀರು ಬಟ್ಟೆ ಹಾಕಿ ಅಂತ ಹೇಳ್ತಾರಲ್ಲ, ಸೊ ತಣ್ಣೀರು ಬಟ್ಟೆನ ನಾವು ಡೈರೆಕ್ಟಾಗಿ ಹಾಕಬಾರ್ದು. ಅದು ಮಕ್ಳಿಗೆ ತುಂಬ ಚಳಿ ಅಂತ ಅನಿಸುತ್ತೆ, ಆಮೇಲೆ ಜ್ವರ ಕೂಡ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನೀರನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಅದನ್ನು ನಾವು ತಲೆಗೆ ಹಾಕ್ತಾ ಬರಬೇಕು. ಹಣೆ ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು, ಆಮೇಲೆ ಕೈ, ಅಂಗೈ, ಅಂಗಾಲು, ಆಮೇಲೆ ಮೈನೆಲ್ಲ ಒರೆಸ್ತಾ ಇರ್ಬೇಕು ಅವಾಗವಾಗ. ಮಕ್ಕಳು ಅಳ್ತಾರೆ ಆ ಟೈಮಲ್ಲಿ, ಬೇಡ ಬೇಡ ಹಸಿ ಆಗುತ್ತೆ ತಣ್ಣಗಾಗುತ್ತೆ ಅಂತ ಹೇಳಿ, ಬಟ್ ಆದರೂ ಕೇಳಬಾರ್ದು. ಯಾಕಂದರೆ ಇಂಥ ನೈಟ್ ಟೈಮಲ್ಲಿ ಸಡನ್ನಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂದರೂ ಕೂಡ ಕೆಲವೊಂದು ಸಲ ಹಾಸ್ಪಿಟಲ್ಲು ಕೂಡ ದೂರ ಇರುತ್ತೆ, ಅದಕ್ಕೋಸ್ಕರ. ಮತ್ತು ಶಿರಪ್ ಕೊಟ್ಟಿರ್ತಾರಲ್ವ ಡಾಕ್ಟರು, ಅದನ್ನು ನಾವು 4 ತಾಸಿಗೆ ಒಂದು ಸಲ ಹಾಕಬೇಕು. ಅಕಸ್ಮಾತ್ ನೈಟ್ ಟೈಮಲ್ಲಿ ಅಷ್ಟೇ ನಮ್ಗೆ ಏನಾದ್ರು ಒಂದು ಸ್ವಲ್ಪ ಜ್ವರ ಜಾಸ್ತಿ ಆಗಿದೆ ಅಂದಾಗ ಆವಾಗಲೂ ಕೂಡ ಹಾಕ್ಬೋದು. ಕೆಲವೊಬ್ರಿಗೆ ಗೊತ್ತಿದೆ, ಕೆಲವೊಬ್ರಿಗೆ ಗೊತ್ತಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ರಿಗೂ ಕೂಡ ಗೊತ್ತಿದೆ ಅಂತ ನಾವು ಹೇಳೋದಕ್ಕಾಗಲ್ಲ. ಎಷ್ಟೊಂದು ಪೇರೆಂಟ್ಸಿಗೆ ನಿಜವಾಗ್ಲೂ ಅದು ಗೊತ್ತಿಲ್ಲ.
ನಾನು ನಿಮ್ಗೆ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತೀನಿ. ಮತ್ತು ಈ ಥರ ಹೇಳ್ತಿದ್ದಾರೆ ಅಂತ ಬೇಜಾರಾಗಬೇಡಿ, ಯಾಕಂದರೆ ನಾನು ಆ ಥರ ಕೇಳಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಯಾಕಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿರೋರ್ಗೂ ಕೂಡ ನಾನೇ ಎಷ್ಟೊಂದು ಸಲ ಹೇಳಿದ್ದೀನಿ, ಇಲ್ಲ 4 ತಾಸಿಗೆ ಒಂದು ಸಲ ನೀವು ಸಿರಪ್ ಹಾಕಿ, ಜ್ವರ ಜಾಸ್ತಿ ಇದೆ ಅಂತ ಹೇಳಿದಾಗ ಹೌದಾ ನನಗೆ ಗೊತ್ತಿರಲಿಲ್ಲ, ನಾವು 3 ಟೈಮ್ ಅಂತ ಹೇಳಿ ಇಲ್ಲ 2 ಟೈಮ್ ಅಂತ ಹೇಳಿ ಹಾಕ್ತಾಯಿದ್ವಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, 4 ತಾಸಿಗೆ ಒಂದು ಸಲ ನೀವು ಕರೆಕ್ಟಾಗಿ ಟೈಮಿಂಗ್ ನೋಡ್ಕೊಂಡು ಹಾಕ್ಕೊತ ಬಂದರೆ ಸ್ವಲ್ಪ ಜ್ವರ ಕಂಟ್ರೋಲ್ ಇರುತ್ತೆ. ಹಾಸ್ಪಿಟಲ್ಗೆ ಹೋಗೋರ್ಗಾಗಲಿ ಅಟ್ಲೀಸ್ಟು ನಾವು ಅಲ್ಲಿಗೆ ಹೋದ್ಮೇಲೆ ಬೇರೆ ಏನಾದ್ರು ಮೆಡಿಸನ್ ಆಗಲಿ ಏನಾದ್ರು ಕೊಡ್ತಾರೆ. ಅಲ್ಲಿವರೆಗೂ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ನಾವು ಮಾಡಬೇಕಲ್ವ. ಸೊ ಅದನ್ನು ಮಾಡ್ತಾಯಿದ್ದೀನಿ ನಾನು. ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬರ್ತಾಯಿದೆ, ಯಾಕಂತಂದರೆ ಅವಳನ್ನ ಈ ಥರ ನೋಡೋದು ತುಂಬಾ ಕಷ್ಟ ಅನ್ನಿಸ್ತಾ ಇತ್ತು. ಅವಳು ಯಾವತ್ತೂ ಕೂಡ ಈ ಥರ ಇರೋಳೇ ಅಲ್ಲ. ಸ್ವಲ್ಪ ಜ್ವರ ಇದ್ರೂ ಎದ್ದು ಆ್ಯಕ್ಟಿವ್ ಆಗಿ ಓಡಾಡೋಳು, ಹಂಗೆಲ್ಲ ಆಗ್ತಾಯಿತ್ತು. ಇದೇನಪ್ಪ ಈ ಥರ ಆಗಿಬಿಡ್ತಲ್ಲ ಅಂತ ಹೇಳಿ ನನಗೆ ಒಂಥರ ಶಾಕ್ ಆಗೋಯಿತು. ಅದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಯಾಕಂತಂದರೆ ವೀಡಿಯೋಗಿಂತ ಜಾಸ್ತಿ ನಾನು ನನ್ನ ಮಗಳ ಮೇಲೆ ಕಾನ್ಸಂಟ್ರೇಷನ್ ಇತ್ತು. ಯಾವ ಟೈಮಲ್ಲಿ ಹೆಂಗೋ ಅಪ್ಪ ಅವ್ಳನ್ನ ನೋಡ್ಕೋಬೇಕು ಅನ್ನೋ ಥರ ಆ ಥರ ಸಿಚುವೇಶನ್ನು. ಯಾಕಂದರೆ ತುಂಬ ಜ್ವರ, ಒಂದು ಸಲ ಜ್ವರ ಕಡಿಮೆ ಆಗೋದು, ಒಂದು ಸಲ ಜ್ವರ ಜಾಸ್ತಿ ಆಗೋದು. ಹಾಗಾಗಿ 24 ಅವರ್ಸ್ ನಾನು ಅವಳ ಜೊತೆಯೇ ಬಿಟ್ಟು ಅವಳನ್ನೇ ಆ ಕಡೆ ಈ ಕಡೆ ನಾನು ಸರಿದಾಡಿಲ್ಲ. ಅಷ್ಟು ಈ ಒಂದು 4 ದಿನ ನನಗೆ ಪಾಠ ಅನ್ನೋದು ಕಲಿಸ್ತು. ನನ್ನ ಮಗಳು ಎಷ್ಟು ಸ್ಟ್ರಾಂಗ್ ಇದ್ದಾಳೆ, ಹಾಗೆ ನಮ್ಮನ್ನು ಎಷ್ಟು ಹಚ್ಕೊಂಡಿದ್ದಾಳೆ, ಹಾಗೆ ಅವಳು ನಮಗೋಸ್ಕರ ಎಷ್ಟೊಂದೆಲ್ಲ ಇದು ಮಾಡ್ತಿದ್ದಾಳೆ ಅನ್ನೋದು ಎಲ್ಲ ನೋಡಿದ್ವಿ. ಇದೆಲ್ಲ ಮುಗಿದ್ಮೇಲೆ ನೆಕ್ಸ್ಟು ಸ್ಯಾಟರ್ಡೆ ನಾವು ಬೇಡ, ನಾವು ಫಸ್ಟು ಬೇರೆ ಯಾವ್ದಾದ್ರು ಹಾಸ್ಪಿಟಲ್ ತೋರಿಸೋಣ ಅಂತೇಳಿ ನೆಕ್ಸ್ಟು ನಾವು ಸ್ಯಾಟರ್ಡೇ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋಗಿದ್ಮೇಲೆ ಅಲ್ಲಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದರು. ವೈರಲ್ ಫೀವರ್ ಆಗಿದೆ ಅಮ್ಮ ಅಂತ ಹೇಳಿದರು. ಸೊ 3 ದಿನ ನೀವು ಅಡ್ಮಿಟ್ ಮಾಡಬೇಕು ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಅಡ್ಮಿಷನ್ ಎಲ್ಲ ಮಾಡಿಸಿದ್ವಿ. ಮಾಡಿಸಿ ಕಂಟಿನ್ಯೂ ಆಗಿ ಅವಳು ಯಾವ ಥರ ನರಕ ಯಾತನೆ ಅನುಭವಿಸಿದ್ಲಂದರೆ ಹೇಳೋದಕ್ಕೆ ಆಗಲ್ಲ. ನಿಜವಾಗ್ಲೂ ಈಗಲೂ ಕಣ್ಣಲ್ಲಿ ನೀರು ಬರುತ್ತೆ ಅದೆಲ್ಲ ನೆನೆಸ್ಕೊಂಡ್ರೆ. ಅವಳು ಇಂಜೆಕ್ಷನ್ ಹಾಕ್ಬೇಕಾದ್ರೆ ತುಂಬ ಅಳ್ತಾಯಿದ್ಲು. ಕೈಯಲ್ಲಿ ಡ್ರಿಪ್ ಎಲ್ಲ ಹಾಕಿರ್ತಾರಲ್ಲ, ಅಮ್ಮ ಎದಕ್ಕಮ್ಮ ನನಗೆ ಹಾಕ್ಸಿದ್ದೀಯ ಅಮ್ಮ, ಪ್ಲೀಸ್ ತೆಗಿಸ್ಬಿಡಮ್ಮ ಅಂತ ಹೇಳಿ ನಾನು ಅಳೋದನ್ನು ನೋಡಿಬಿಟ್ಟು ಸುಮ್ಮನೆ ಅವಳು ಪೇನ್ ಆಗೋ ಟೈಮಲ್ಲಿ ಸುಮ್ಮನೆ ಬಾಯಿ ಹಂಗೆ ಗಟ್ಟಿಯಾಗಿ ಅದನ್ನು ಬಿಟ್ಕೊಂಡು ಕಣ್ಣಲ್ಲೇ ಇದು ಮಾಡ್ತಾಯಿದ್ಲು. ನಾನು ಅತ್ತರೆ ನಮ್ಮ ಮಮ್ಮಿನೂ ಅತ್ತು ಬಿಡ್ತಾರೆ ಅನ್ನೋದೊಂದು ಅವಳಿಗೆ ಆ ಥರ ಇರ್ತಾಯಿದ್ಲು. ಅದನ್ನೆಲ್ಲ ನೋಡಿ ಒಂಥರ ನನಗೆ ಕರುಳು ಹಿಂಡ್ಕೊಂಡಂಗಾಗೋಯ್ತು. ಈ ವಯಸ್ಸಿಗೆ ಎಷ್ಟೊಂದು ಬುದ್ಧಿ ಇದೆಯಲ್ಲ ಇವಳಿಗೆ, ನಾನು ಅಳ್ತೀನಿ ಅಂದ್ಬಿಟ್ಟು ಅವಳು ಒಳಗೆ ನುಂಗ್ತಿದ್ದಾಳಲ್ಲ ನೋವನ್ನು ಅಂತ ಅನಿಸ್ಬಿಡ್ತು. ಒಂದು ಚಿಕ್ಕದೊಂದು ಗ್ಲೂಕೋಸ್ ಹಾಕ್ತಾರೆ. ಸೊ ಅದರೊಳಗಡೆ ಅವರು ಮೆಡಿಸನ್ ಹಾಕ್ತಾರೆ, ಆಯಿತಾ. ಆ ಮೆಡಿಸನ್ನು ಜಸ್ಟು ಒಂದು ಅರ್ಧ ಭಾಗ, ಒಂದು ಬೆಳಗ್ಗೆ ಟೈಮಲ್ಲಿ ಅರ್ಧ ಭಾಗ ಹಾಕ್ತಾರೆ, ಮತ್ತು ಸಂಜೆ ಅದನ್ನು ಫುಲ್ ಮಾಡ್ತಾರೆ. ಅದು ಹಾಕಿದಾಗ ತುಂಬ ಪೇನಂತೆ, ಮತ್ತು ತುಂಬ ಉರಿ. ಆ ಉರಿಗೆ ಅಮ್ಮ ಉರಿತಾ ಇದೆ ಉರಿತಾ ಇದೆ ಅಂದರೆ ತುಂಬ ಹೊಯ್ಕೊತಾ ಇರ್ತಾಯಿದ್ಲು, ತುಂಬ ಅಳ್ತಾಯಿದ್ಲು. ಸೊ ಆವಾಗ ತಣ್ಣೀರು ಬಟ್ಟೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಸುತ್ತೋದು ಹಂಗೆಲ್ಲ ಮಾಡ್ತಾಯಿದ್ವಿ. ಯಪ್ಪ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಫ್ರೆಂಡ್ಸ್ ಮೈಕೈಯೆಲ್ಲ ಜುಮ್ ಅನ್ನತ್ತೆ, ಆ ಥರ ಪ್ರಾಬ್ಲಮ್ಮು. ಆದರೆ ಸಿಚುವೇಶನ್ ಅನ್ನೋದು ಹೇಗೆ ಸಡನ್ನಾಗಿ ಬರುತ್ತಂತ ಹೇಳೋಕ್ಕಾಗಲ್ಲ. ಪ್ರತಿ ಸಲ ಹೇಳ್ತಾಯಿದ್ರಿ ಮನಿ ಸೇವಿಂಗ್ ಬಗ್ಗೆನೇ ಹೇಳ್ತಿರಲ್ಲ ಯಾಕೆ ಅಂತ ಹೇಳಿ. ಸೊ ಈ ಥರ ಮನಿ ಸೇವಿಂಗ್ ಬಗ್ಗೆ ಹೇಳಿದ್ದು ಕೂಡ ರೀಸನ್ ಇದೇ ಒಂದು ಕಾರಣಕ್ಕೆ. ಯಾವ ಟೈಮಲ್ಲಿ ಹೇಗೆ ಅಂತ ಹೇಳೋದಕ್ಕಾಗಲ್ಲ ಅಲ್ವಾ. ಸೊ ಮನಿ ಸೇವಿಂಗು ಹೊರಗಡೆ ಮಾಡೋದು ಓಕೆ, ಅದನ್ನು ಅಗ್ರಿ ಮಾಡ್ಕೋತೀನಿ, ಆಯಿತಾ. ಬಟ್ ಮನೇಲಿ ಮಾಡೋದ್ರಿಂದ ಎಮರ್ಜೆನ್ಸಿ ಅದನ್ನು ತೊಗೊಂಡು ಹೋಗಿ ನಾವು ಏನಾದರೂ ಮಾಡ್ಕೋಬೋದು. ಇವಾಗ ಆ ಎಮರ್ಜೆನ್ಸಿ ಫಂಡ್ ಇದ್ದಿದ್ದಕ್ಕೇ ನಾನು ಇವಾಗ ಮಗುನ ಕರ್ಕೊಂಡೋಗಿ ತೋರಿಸ್ಕೊಳಕ್ಕಾಯ್ತು. ಅಕಸ್ಮಾತ್ ಇವಾಗ ಬ್ಯಾಂಕಲ್ಲಾಗಲಿ ಅಥವಾ ಪೋಸ್ಟ್ ಆಫೀಸಲ್ಲಾಗಲಿ ಇಟ್ವಿ ಅಂತ ಅಂದ್ಕೊಳ್ಳಿ, ಪೋಸ್ಟ್ ಆಫೀಸಲ್ಲಿಟ್ಟರೆ ATM ಕೊಡೋಲ್ಲ. ಸ್ಯಾಟರ್ಡೇ ಆ ಥರ ಎಲ್ಲ ಹಾಲಿಡೇ ಇರುತ್ತೆ, ಸಂಡೇ ಹಾಲಿಡೇ ಇರುತ್ತೆ. ನಮಗೆ ಬೇಕಾದ ಟೈಮಲ್ಲಿ ಅಮೌಂಟ್ ಇದು ಮಾಡೋದಕ್ಕಾಗಲ್ಲ, ಫಿಕ್ಸೆಡ್ ಅಮೌಂಟ್ ಮಾಡಿದರೂ ಅಷ್ಟೇ. ಹಾಗೆ ಬ್ಯಾಂಕಲ್ಲಿ ಮಾಡಿದರೆ ಕೆಲವೊಂದು ಸಲ ಬ್ಯಾಂಕ್ ATM ಏನಾದ್ರು ವರ್ಕ್ ಆಗಲಿಲ್ಲ ಅಥವಾ ATM ಏನೋ ಪ್ರಾಬ್ಲಮ್ ಆಯಿತು, ಇಲ್ಲ ATM ಏನೋ ಕಳೆದೋಯ್ತು, ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದಾಗ ಆವಾಗೂ ಕೂಡ ಅದು ಯೂಸ್ ಆಗೋಲ್ಲ. ಹಾಗಾಗಿ ಯಾವಾಗಲೂ ಎನಿ ಟೈಮ್ ಮನೇಲಿ ಮನಿ ಸೇವಿಂಗ್ನ ಮಾಡಿದರೆ ಈ ಥರ ಎಮರ್ಜೆನ್ಸಿಗೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೆ ಅಷ್ಟೇ, ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಹಾಗೆ ಈ 4 ದಿನ ದುಡ್ಡಿನ ಒಂದು ವಿಷಯ, ಹಾಗೆ ಜನರ ಒಂದು ಯಾವ ಥರ ಇರ್ತಾರೆ, ಹಾಗೆ ಮಕ್ಕಳ ಬಗ್ಗೆ, ಹಾಗೆ ನನ್ನ ಮಗಳ ಬಗ್ಗೆ ಪ್ರತಿಯೊಂದು ಕೂಡ ನಾನು ತಿಳ್ಕೊಂಡೆ. ಯಾಕಂದರೆ ಕಷ್ಟ ಬಂದಾಗಲೇ ಪ್ರತಿಯೊಂದ್ರ ಬೆಲೆಯೂ ನಮ್ಗೆ ಅರಿವಾಗೋದು ಅಲ್ವಾ. ಸೊ ಆ ಥರ ಪ್ರತಿಯೊಂದ್ರ ಬಗ್ಗೆಯೂ ಪ್ರತಿಯೊಂದು ವಿಷಯದ ಬಗ್ಗೆಯೂ ಅರಿವಾಯಿತು. ಟೈಮ್ ನೋಡ್ತಾ ಇದ್ದೀರಾ ಎಷ್ಟಾಗಿದೆ ಅಂತ. ಸೊ ಈ ಟೈಮಲ್ಲೂ ಕೂಡ ಎದ್ದಿದ್ದೀನಿ ನಾನು, ಯಾಕಂದರೆ ಮೇನ್ ನನ್ನ ಮಗಳು ಹುಷಾರಾಗಬೇಕು, ಹಾಗಾಗಿ ಎದ್ದು ಈ ಕೆಲಸನ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇದು ಸ್ಯಾಟರ್ಡೆ ಅಲ್ಲ, ಶುಕ್ರವಾರ ರಾತ್ರಿ ವಿಡಿಯೋನೇ ಇದು. ಶುಕ್ರವಾರ ಆದಮೇಲೆ ನಾನು ಶುಕ್ರವಾರದಿಂದ ಫೋನ್ ಕೂಡ ನಾನು ವಿಡಿಯೋ ಆಗಲಿ ಏನು ಮಾಡಿಲ್ಲ. ಹಾಗಾಗಿ ಒಂದು 2 ಫೋಟೋ ಏನೋ ಇದೆ, ಸೊ ಅದನ್ನು ಮಾತ್ರ ನಾನು ಇದರಲ್ಲಿ ಶೇರ್ ಮಾಡ್ಕೋತೀನಿ.
ಯಾಕಂದರೆ ಕೆಲವೊಬ್ರಿಗೆ ಅದು ಕೂಡ ಡೌಟ್ ಇರುತ್ತೆ, ಹಾಗಾಗಿ ಅಷ್ಟೇ. ಸೊ ಇದು ಇವತ್ತಿನ ವಿಡಿಯೋ. ನಾನೇನು ಇವಾಗ ವಿಡಿಯೋ ನಿಮಗೆ ಪೋಸ್ಟ್ ಮಾಡ್ತಾಯಿದ್ದೀನೋ ಅವತ್ತಿನ ವಿಡಿಯೋ. ನಿನ್ನೆ ಸಂಜೆ ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವಿ. ಜಸ್ಟ್ ಇವಾಗ ಅದು ಮೇಲ್ಗಡೆ ಇದಿರುತ್ತಲ್ವ, ಹತ್ತಿ ಹಾಕಿ ಅದನ್ನು ಕವರ್ ಮಾಡಿದರು, ಬ್ಲಡ್ ಬಂದುಬಿಡುತ್ತೆ ಅಂತ ಹೇಳಿ. ಅದನ್ನು ಇವಾಗ ರಿಮೂವ್ ಮಾಡಿದೆ. ಸೊ ಆ ವಿಡಿಯೋ ಇದು ಅಷ್ಟೇ. ದಯವಿಟ್ಟು ಮಕ್ಕಳನ್ನ ಸೇಫಾಗಿ ನೋಡ್ಕೊಳ್ಳಿ, ಹೆಲ್ತಿಯಾಗಿ ನೋಡ್ಕೊಳ್ಳಿ. ಸ್ವಲ್ಪ ಜ್ವರ ಇದೆ ಅಂದ್ರೂ ಬಿಟ್ಕೋಬೇಡಿ, ಯಾಕಂದರೆ ವೈರಲ್ ಫೀವರ್ ಅನ್ನೋದು ತುಂಬ ಹರಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಮಕ್ಕಳಿಗೆ. ಹಾಗಾಗಿ ಹುಷಾರಾಗಿ ನೋಡ್ಕೊಳ್ಳಿ. ಇದು ಹಾಸ್ಪಿಟಲ್ ತೆಗೆದಿರೋಂಥ ಫೋಟೋ. ಇದೆಲ್ಲ ನೋಡಬೇಕಂದ್ರೆ ಒಂಥರ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಬಟ್ ಆದರೂ ಬಂದಿದ್ದೆಲ್ಲ ಒಳ್ಳೆಯದಕ್ಕೆ. ಓಕೆ, ಲೈಫಲ್ಲಿ ಏನು ಬರುತ್ತೋ ಅದನ್ನು ಅಕ್ಸೆಪ್ಟ್ ಮಾಡೋಣ, ಮುಂದೋಗೋಣ ಅಂತ ಹೇಳ್ಬಿಟ್ಟು ಮುಂದೋಗ್ತಾ ಇದ್ದೀನಿ. ಈ 4 ದಿನ ತುಂಬಾ ಚೆನ್ನಾಗಿ ಪಾಠನ ನಂಗೆ ಕಲಿಸ್ತು. Thank you for watching. Bye.